ರಾಜ್ಯದ ಮೂರು ಉಪಚುನಾವಣೆಗಳು ನಡೆದ ನಂತರ ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಹಲವು ಚರ್ಚೆಗಳಾಗ್ತಾ ಇರ್ತಕ್ಕಂಥದ್ದು. ಈ ಸಚಿವ ಸಂಪುಟದಲ್ಲಿ ಮುಂಚೂಣಿಯಲ್ಲಿ ತನ್ವೀರ್ ಸೇಠ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ನನ್ನೊಟ್ಟಿಗೆ ಮಾತನಾಡೋದಕ್ಕೆ ಎನ್ ಆರ್ ಕ್ಷೇತ್ರದ ಶಾಸಕರಾಗಿರುವಂಥ ತನ್ವೀರ್ ಸೇಠ್ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಇದರ ಬಗ್ಗೆ ವಿಚಾರಿಸೋಣ. ಸರ್, ಪ್ರಮುಖವಾಗಿ ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಚರ್ಚೆ ಆಗ್ತಾ ಇದೆ. ಚುನಾವಣೆ ಮುಗಿದ ನಂತರ ಎಸ್ಪೆಷಲಿ ಈ ಉಪಚುನಾವಣೆ ಏನಿತ್ತು ತುಂಬ ಚರ್ಚೆ ಆಗ್ತಾ ಇತ್ತು. ಮತ್ತೆ ಏನು ವಿಸ್ತರಣೆ ಆಗುತ್ತೆ ಸಂಪುಟ ಎಲ್ಲ ಕೂಡ ಅಂತ ನಿಮ್ಮ ಹೆಸರು ಹೆಚ್ಚು ಕೇಳಿ ಬರ್ತಾ ಇದೆ. ಏನ್ ಅನ್ಸುತ್ತೆ, ನಿಮ್ಮ ಅಭಿಪ್ರಾಯ ಏನು ಅನ್ಸುತ್ತೆ?
ನೋಡಿ, ರಾಜ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆ congress ಪಕ್ಷಕ್ಕೆ ಅತ್ಯಂತ ಹೆಚ್ಚಿನ ಬಹುಮತದೊಂದಿಗೆ ನಮ್ಮ ಸರ್ಕಾರ ರಚನೆ ಆಗುವಂಥದ್ದಕ್ಕೆ ರಾಜ್ಯದ ಜನತೆ ಆಶೀರ್ವಾದ ಮಾಡಿರುವಂಥದ್ದು. ನಾವು ಕೊಟ್ಟಂತಹ ಮಾತು ಅದರ ಅನುಗುಣವಾಗಿ ಜನರ ಬದುಕನ್ನು ಕಟ್ಕೊಳ್ಳುವಂತಹ ಕಾರ್ಯಕ್ರಮಗಳನ್ನ ಜಾರಿ ಮಾಡುವ ಐದು ಗ್ಯಾರಂಟಿಗಳನ್ನ ಈಗಾಗಲೇ ನಾವು ಜಾರಿ ಮಾಡಿದ್ದೇವೆ. ಸಚಿವ ಸಂಪುಟ ವಿಸ್ತರಣೆ ಆಗುವಂತಹ ಅಥವಾ ಪುನರ್ರಚನೆ ಆಗುವಂತಹ ಮಾತು ಲೋಕಸಭೆ ಚುನಾವಣೆಯ ಫಲಿತಾಂಶ ಬಂದಂತಹ ದಿನದಿಂದಲೂ ನಡೀತಾ ಇದೆ. ಸೊ ಹಾಗಾಗಿ ಅತಿ ಹೆಚ್ಚಿನ ಒಂದು ನಿರೀಕ್ಷೆ ನಾನು ಇಟ್ಕೊಂಡಿಲ್ಲ. ಒಂದು ಹೆಚ್ಚಿನ ಬಹುಮತ ಪಡೆದಿರುವಂತಹ congress ಪಕ್ಷ ಸರ್ಕಾರ ನಡೆಸುವಂಥದ್ದಕ್ಕೆ ಸಂಪೂರ್ಣವಾದಂತಹ ಬಹುಮತ ಇರಬೇಕಾದ್ರೆ ಬದಲಾವಣೆ ಆಗುವಂತಹ ನಿರೀಕ್ಷೆ ಯಾವಾಗ ಮಾಡ್ತಾರೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಆದರೆ ಈ ಹಿಂದೆಯೇ ನಮ್ಮ ಸರ್ಕಾರ ಬಂದಂತಹ ಸಂದರ್ಭದಲ್ಲಿ ನಾವು ಒಂಬತ್ತು ಜನ ಮುಸ್ಲಿಂ ಶಾಸಕರು ಮತ್ತು ನಾಲ್ಕು ಜನ ಎಮ್ ಎಲ್ ಸಿಗಳು ನಮಗೆ ಕನಿಷ್ಠ ನಾಲ್ಕು ಸ್ಥಾನಗಳು ಕೊಡಬೇಕು ಅನ್ನೋದನ್ನು ಮನವರಿಕೆ ಮಾಡಿ ವರಿಷ್ಠರಿಗೆ ಕೊಟ್ಟಿದ್ವಿ. ನಮ್ಮ ಬೇಡಿಕೆ ನಾಲ್ಕಕ್ಕಿದ್ದಾಗ ಕನಿಷ್ಠ ಒಂದು ಮೂರಾದರೂ ಸಿಕ್ಕುತ್ತೆ ಅನ್ನೋ ನಿರೀಕ್ಷೆ ಇತ್ತು. ಕೇವಲ ಎರಡು ಸ್ಥಾನಗಳು ಮಾತ್ರ ನಮ್ಗೆ ಸಿಕ್ಕಿದ್ದು. ಈ ಇತ್ತೀಚೆಗೆ ನಡೆದಂತಹ ಉಪಚುನಾವಣೆಗಳಲ್ಲಿ ಶಿಗ್ಗಾಂವಲ್ಲಿ ಮತ್ತೊಂದು ಸ್ಥಾನ ನಾವು ಗೆದ್ದಿರೋದ್ರಿಂದ ನಮ್ಮ ಒತ್ತಡ ವರಿಷ್ಠರ ಮೇಲೆ ಕನಿಷ್ಠ ನಮಗೆ ಮೂರು ಸ್ಥಾನಗಳಿಗೆ ಅವಕಾಶ ಮಾಡಿಕೊಡಿ ಅಂತ ಇವತ್ತು ಇದೆ, ನಿನ್ನೆನೂ ಇತ್ತು. ಆ ಒತ್ತಡ ಮುಂದುವರಿಯುತ್ತೆ. ಇದು ಹೊರತಾಗಿ ನನಗೆ ಅವಕಾಶ ಸಿಕ್ಕುತ್ತೋ ಇಲ್ವೋ ಅನ್ನೋದನ್ನು ನಾನು ಆರನೇ ಬಾರಿ ಶಾಸಕರಾಗಿ ನನ್ನ ಜನ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ನಾನು ಯಾರಿಗೂ ನನಗೆ ಸಚಿವ ಸ್ಥಾನ ಕೊಡಿ ಅಂತ ಕೇಳಿ ಕೆಲಸ ಮಾಡೋನಲ್ಲ. ಆದರೆ ಪಕ್ಷ ನನ್ನನ್ನು ಕಾರ್ಯಾಧ್ಯಕ್ಷನ ಒಂದು ಜವಾಬ್ದಾರಿ ಕೊಟ್ಟು ನಾನು ಕೆಲಸ ಮಾಡ್ತಾಯಿದ್ದೀನಿ. ಪಕ್ಷ ಸದೃಢವಾಗಿದೆ. ಆ ಕಾರಣಕ್ಕಾಗಿಯೇ ಮೂರು ಉಪಚುನಾವಣೆಗಳಲ್ಲಿ ನಾವು ಗೆದ್ದಂಥದ್ದು.
ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಡೆಲ್ಲಿ ಪ್ರವಾಸದಲ್ಲಿದ್ದಾರೆ. ಏನಾಗುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ. ಬಹುಶಃ ನನಗೆ ಇರೋ ಮಾಹಿತಿ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು ಮಹಾತ್ಮ ಗಾಂಧಿ ಅವರ ಅಧ್ಯಕ್ಷತೆಯಲ್ಲಿ ಎ ಐ ಸಿ ಸಿ ಸಭೆ ಬೆಳಗಾವಿನಲ್ಲಿ ನಡೆದಿತ್ತು. ಅದು ನೂರು ವರ್ಷ ಪೂರೈಸುವಂಥ ಒಂದು ಕಾರ್ಯಕ್ರಮ ಮಾಡಬೇಕು ಅನ್ನೋದನ್ನು ಚರ್ಚೆ ಬಳಿ ಅತಿ ಹೆಚ್ಚಾಗಿ ನಡೀತಾ ಇರುವಂಥದ್ದು. ಅದರ ಪೂರ್ವಭಾವಿ ಸಿದ್ಧತೆ ಮಾಡಿಕೊಳ್ಳುವಂಥ ಚರ್ಚೆ ನಡೀತಾ ಇದೆ. ಸಚಿವ ಸಂಪುಟದ ವಿಚಾರದಲ್ಲಿ, ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರದಲ್ಲಿ, ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ವಿಚಾರದಲ್ಲಿ ಬರೀ ಊಹಾಪೋಹಗಳು ಕೇಳ್ತಾ ಇದ್ದೀವಿ. ಅದಾಗೋವರೆಗೂ ಆಯಿತು ಅಂತ ಹೇಳೋಕ್ಕಾಗಲ್ಲ.
ಸರ್, ಈಗ ನೀವೇ ಹೇಳಿದ್ರಿ ಎನ್ ಆರ್ ಕ್ಷೇತ್ರದಲ್ಲಿ ಆರು ಬಾರಿ ಗೆದ್ದಿದ್ದೀನಿ ಅಂತ. ನಿಮ್ಮ ನಿರೀಕ್ಷೆ ಇಲ್ಲದೆ ಇದ್ರು ಕೂಡ, ನಿಮ್ಗೇನು ಆ ರೀತಿ ಆಕ ಆಸೆ ಆಕಾಂಕ್ಷೆ ಇಲ್ಲದೆ ಇದ್ರು ಕೂಡ, ನಿಮ್ಮ ಅಭಿಮಾನಿಗಳಿಗೆ, ಎಸ್ಪೆಷಲಿ ಎನ್ ಆರ್ ಕ್ಷೇತ್ರದ ಮತದಾರರುಗಳಿಗೆ ಎಲ್ಲೋ ಒಂದು ಕಡೆ ಆಸೆ ಇದೆ, ತನ್ವೀರ್ ಸೇಠ್ ಅವ್ರಿಗೆ ಈ ಸಾರಿ ಸಚಿವ ಸಂಪುಟ ಸಿಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ದಾರೆ. ಜೊತೆಗೆ ನೀವು ಈಗ ಆಲ್ರೆಡಿ ಶಿಕ್ಷಣ ಸಚಿವರಾಗೂ ಕೂಡ ಕೆಲಸ ಮಾಡಿದ್ರಿ. ಅಕಸ್ಮಾತ್ ಏನಾದರೂ ಸಿಗೋದಾದ್ರೆ ನಿಮ್ಗೆ ಯಾವ ಸಚಿವ ಸ್ಥಾನ ಸಿಗಬೇಕು ಅಂತ ಆಸೆ ಪಡ್ತೀರಾ?
ನಾನು ಯಾವತ್ತೂ ನನ್ನ ಆಸೆ ಇಟ್ಕೊಂಡು ನಾನು ಹುದ್ದೆಗಳನ್ನ ಕೇಳಿಲ್ಲ. ನನಗೆ ಯಾವ ಖಾತೆ ಕೊಟ್ಟರು ನನ್ನ ಪೋಷಕರು ನನ್ನ ಪೋಷಣೆ ಮಾಡಿರುವಂಥದ್ದು ಮತ್ತು ನನ್ನ ಗುರುಗಳು ನನಗೆ ಕೊಟ್ಟಿರುವಂಥ ವಿದ್ಯೆಯಲ್ಲಿ ಯಾವ ಖಾತೆ ಇದ್ದರೂ ನಿಭಾಯಿಸೋಕ್ಕೆ ನಾನು ಮುಂದಾಗ್ತೇನೆ.
ಯಾಕಂದರೆ ಸರ್, ಈಗಾಗಲೇ ಚುನಾವ್ ಮೊದಲ ಚುನಾವಣೆ ಏನು ನಡೀತು, ವಿಧಾನಸಭಾ ಚುನಾವಣೆ, ಆ ಚುನಾವಣೆಯಲ್ಲಿ ಗೆದ್ದ ನಂತರ ಆಗಲೇ ನಿಮಗೆ ಸಚಿವ ಸ್ಥಾನ ಸಿಗುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇತ್ತು. ಕೊನೆಯ ಹಂತದಲ್ಲಿ ಮಿಸ್ ಆಯಿತು. ಈ ಬಾರಿನೂ ಅದೇ ಥರ, ಅಂದರೆ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ, ಖಂಡಿತ ಸಿಕ್ಕೇ ಸಿಗುತ್ತೆ ಅನ್ನೋದು ಎಷ್ಟೋ ಅಭಿಮಾನಿಗಳ ಒತ್ತಾಸೆ ಆಗಿದೆ. ಅದಕ್ಕೆ
ಇಲ್ಲ, ಇಡೀ ರಾಜ್ಯದಿಂದ ನನಗೆ ದೂರವಾಣಿ ಕರೆಗಳು ಬರ್ತಾಯಿದೆ, ಅಭಿನಂದನೆಗಳು ಈಗಾಗಲೇ ಸಲ್ಲಿಸ್ತಾ ಇದ್ದಾರೆ. ನನ್ನ ಮೇಲೆ ಆಸೆ ಇಟ್ಟಿರುವಂಥ ನನ್ನ ಕಾರ್ಯಕರ್ತರಾಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು, ಅವರ ಆಸೆ ಕೂಡ ಇದೆ. ಆ ನಮಗೆ ಸಂತೋಷ ಇರುವಂಥದ್ದು ರಾಜ್ಯದಲ್ಲಿ congress ಸರ್ಕಾರ ಇದೆ. congress ಸರ್ಕಾರ ಇರ್ಬೇಕಾದ್ರೆ ನಾನು ಶಾಸಕನಾಗಿದ್ರೂ ನಾನು ಏನು ಬೇಕಾದ್ರೂ ಕೆಲಸಗಳು ಮಾಡೋಕ್ಕೆ ಸಾಧ್ಯ ಆಗುತ್ತೆ. ನಿರೀಕ್ಷೆ ಯಾವಾಗ ಅಲ್ಲಿ ಸಚಿವ ಸಂಪುಟ ಪುನರ್ರಚನೆ ಮಾಡುವಂತಹ ಅವಕಾಶ ಬಂದಾಗ ಖಂಡಿತವಾಗಿ ವರಿಷ್ಠರ ಮೇಲೆ ನನ್ನ ವಿಶ್ವಾಸ ಇದೆ. ಪಕ್ಷವನ್ನು ನಾವು ಆ ಪಕ್ಷದ ಸಿದ್ಧಾಂತವನ್ನು ರೂಢಿಸ್ಕೊಂಡಿದ್ದೀವಿ. ಹಾಗಾಗಿ ನನಗೆ ಅವಕಾಶ ಸಿಕ್ಕುತ್ತೆ ಅನ್ನೋ ನಂಬಿಕೆ ನನಗೂ ಇದೆ. ಸೊ ಒಂದು ವರಿಷ್ಠರು ಏನು ತೀರ್ಮಾನ ತಗೋತಾರೋ ಅದನ್ನು ನಾವು ಒಪ್ಕೋಬೇಕಾಗುತ್ತೆ.
ಸರ್, ಈಗ ಉಪಚುನಾವಣೆಯಲ್ಲಿ ತುಂಬ ಹೆಸರು ಕೇಳ್ಪಟ್ಟಿದ್ದು ಚನ್ನಪಟ್ಟಣದ ಚುನಾವಣೆ. ಅಲ್ಲಿ ಯೋಗೇಶ್ವರ್ ಅವರು ಬಹುತೇಕ ಅಂತರದಿಂದ ಜಯ ಸಾಧಿಸಿದ್ರು. ಗೆದ್ದ ನಂತರ ಯೋಗೇಶ್ವರ್ ಅವರು ಹೇಳ್ತಾ ಇರೋದು ಎಂತ ಮಾತಾಗಿರ್ಬೋದು, ಅಥವಾ ಕೆಲವು ಬಣಗಳು ಹೇಳ್ತಾ ಇರೋ ಮಾತಾಗಿರ್ಬೋದು, ಜೆ ಡಿ ಎಸ್ ನಿರ್ನಾಮ ಆಗೋಯ್ತು, ಜೆ ಡಿ ಎಸ್ನ ಮುಗಿಸ್ಬಿಡ್ತಾರೆ ಅನ್ನೋ ನಿಟ್ಟಿನಲ್ಲಿ ಮಾತು ಕೇಳ್ಬರ್ತದೆ. ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ?
ನೋಡಿ, ರಾಜಕೀಯ ಪಕ್ಷ ಅವರವರ ಸಿದ್ಧಾಂತದ ಮೇಲೆ ನಡ್ಕೊಂಡು ಬಂದಿರುವಂಥದ್ದು. ನಾನು ಮೇಲ್ನೋಟಕ್ಕೆ ನಾನು ಖರೀದಿ ಮಾಡ್ತೀನಿ ಅಥವಾ ನಿರ್ನಾಮ ಮಾಡ್ತೀನಿ ಅನ್ನೋ ಪದಗಳು ಬಳಕೆ ಮಾಡುವಂಥದ್ರಲ್ಲಿ ಅರ್ಥ ಇಲ್ಲ. ಅವರವರ ಶಕ್ತಿ ಅವ್ರವ್ರಿಗಿದೆ, ನಮಗೆ ಅವರ ಅವಶ್ಯಕತೆಯೂ ಇಲ್ಲ. congress ಸಿದ್ಧಾಂತದ ಮೇಲೆ congress ನಂಬಿರುವಂಥವರ ಸಂಖ್ಯೆ ನಮ್ಮ ಹತ್ರ ಹೆಚ್ಚಾಗಿರಬೇಕಾದ್ರೆ ನಾವು ಬೇರೆಯವ್ರು ಕೇಳಂಗಿಲ್ಲ. ಜೆ ಡಿ ಎಸ್ ವಿಚಾರ ನಾನು ಮಾತಾಡಬೇಕಾದ್ರೆ ಈಗಾಗಲೇ ಅವರು ಎನ್ ಡಿ ಎ ಪಾರ್ಟ್ನರ್ ಆಗಿರೋದ್ರಿಂದ ಅವರ ಬಣ್ಣ ಬಯಲಾಗಿದೆ. ಜಾತ್ಯತೀತ ಅನ್ನೋ ಪದಕ್ಕೆ ಅರ್ಥನೇ ಇಲ್ಲದೆ ಹಂಗಾಗಿದೆ. ಸೊ ಆ ಕಾರಣಕ್ಕೆ ಅವ್ರ ಸುದ್ದಿ ನಾವು ಮಾತಾಡೋದು ಬೇಡ. ಜೊತೆಗೆ ಅವ್ರನ್ನ ಸರಿಯೋದು ಅಥವಾ ಅವ್ರನ್ನ ಕರೆ ತರುವಂತಹ ಅವಶ್ಯಕತೆಯೂ ನಮಗಿಲ್ಲ. congress ತನ್ನ ಬಲದ ಮೇಲೆ ಸರ್ಕಾರ ರಚನೆ ಮಾಡಿದೆ. ಮುಂದೆ ಬರುವಂಥ ಚುನಾವಣೆಗಳಲ್ಲೂ ನಮ್ಮ ಸ್ವಂತ ಬಲದ ಮೇಲೆ ನಾವು ಸರ್ಕಾರ ಮಾಡ್ತೇವೆ. ನಮಗೆ ಬೇರೆಯವ್ರು ಯಾರ ಅಗತ್ಯನೂ ಇಲ್ಲ.
ಸರ್, ಇನ್ನೊಂದು ಕೆಲವು ಕಡೆ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಏನು, ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆದರೆ ಆ ಸ್ಥಾನ ತನ್ವೀರ್ ಸೇಠ್ ಅವ್ರಿಗೆ ಸಿಗುತ್ತೆ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ನೀವು ಪ್ರಬಲ ನಾಯಕರಾಗಿದ್ದೀರ. ಈ ಮೈಸೂರಿನ ಹಳೆ ಮೈಸೂರು ಭಾಗದಲ್ಲಿ ಯಾವುದೇ ಚುನಾವಣೆ ಇದ್ರೂ ನಿಮ್ಮ ಶಕ್ತಿ ತೋರಿಸ್ಕೊಟ್ಟಿದ್ದೀರಾ. ಜೊತೆಗೆ ಈ ಕಾರ್ಪೊರೇಷನ್ ಮೇಯರ್ ಎಲೆಕ್ಷನ್ ಈ ರೀತಿ ಅದು ಚುನಾವಣೆಗಳು ಏನು ಬರುತ್ತೆ, ಸ್ಥಳೀಯ ಚುನಾವಣೆಗಳು, ಅಲ್ಲಿ ಮುಖ್ಯ ಪಾತ್ರ ವಹಿಸಿದ್ದೀರಾ. ಆ ಅದರಿಂದಾಗಿ ತನ್ವೀರ್ ಸೇಠ್ ಅವರ ಶಕ್ತಿ ಏನು ಅಂತ congress ನ ಎಲ್ಲ ಶಾಸಕರುಗಳಿಗೂ ಗೊತ್ತಿದೆ. ಹಾಗಾಗಿ ಅವ್ರಿಗೆ ಈ ಅಧ್ಯಕ್ಷ ಸ್ಥಾನ ಅಂದ್ರೆ ಏನು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಸಿಗುತ್ತೆ ಅನ್ನೋ ಕೆಲವರು ಮಾತಾಡ್ತಾ ಇದ್ದಾರೆ.
ನೋಡಿ, congress ಪಕ್ಷದ ಅಧ್ಯಕ್ಷ ಸ್ಥಾನ ಏನಿದೆ ಅದು ಅತ್ಯಂತ ಜವಾಬ್ದಾರಿಯುತದಂಥ ಸ್ಥಾನ. ಅದಕ್ಕೆ ಸಮಯ ಮತ್ತು ಶ್ರಮ ಎರಡೂ ಹಾಕಬೇಕಾಗುತ್ತೆ. ಬಹುಶಃ ಆ ಹುದ್ದೆ ನನಗಾಗಿ ಅಲ್ಲ, ನನ್ನ ಕೈನಲ್ಲಿ ಅದನ್ನು ನಿರ್ವಹಿಸುವಂಥದ್ದಕ್ಕೆ ಕಷ್ಟ ಸಾಧ್ಯ. ಒಂದು ನಾವು ಹೇಳ್ಬ ನೋಡಬೇಕಾಗಿರುವಂಥದ್ದು, ಪಕ್ಷ ಅತ್ಯಂತ ಸಂಕಷ್ಟದಲ್ಲಿದ್ದಂತಹ ಸಂದರ್ಭದಲ್ಲಿ, ಕೋವಿಡ್ ಸಂದರ್ಭದಲ್ಲಿ, ಕಷ್ಟ ಕಾಲಕ್ಕೆ ಡಿ ಕೆ ಶಿವಕುಮಾರ್ ಅವರು ಇದರ ಜವಾಬ್ದಾರಿಯನ್ನು ತಗೊಂಡು ಇವತ್ತು ಕರ್ನಾಟಕದಲ್ಲಿ congress ಪಕ್ಷವನ್ನು ಇಷ್ಟು ಮಟ್ಟಕ್ಕೆ ಕಟ್ಟುವಂತಹ ಕೆಲಸ ಮಾಡಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು, ಒಟ್ಟಾರೆ ಪಕ್ಷ ಕಾರ್ಯಕ್ರಮಗಳು ಇವತ್ತು ಜನರ ಬದುಕನ್ನು ಕಟ್ಕೊಳ್ಳುವಂಥ ಕಾರ್ಯಕ್ರಮಗಳು ಕೊಟ್ಟಿದ್ದಾರೆ. ಸೊ ಆ ಕಾರಣದಿಂದ ಯಾವುದೇ ಕಾರಣಕ್ಕೂ ಪಕ್ಷದ ಅಧ್ಯಕ್ಷರ ಆ ಸ್ಥಾನಕ್ಕೆ ನಾನು ಪೈಪೋಟಿ ನಡೆಸೋಕ್ಕೆ ಯೋಚನೆಯೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಆ ಕಾರಣಕ್ಕಾಗಿ ಯಾರು ಅದನ್ನು ನಿರ್ವಹಿಸ್ತಾ ಇದ್ದಾರೆ ಅವ್ರಿಗೆ ಭಗವಂತ ಇನ್ನಷ್ಟು ಶಕ್ತಿ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಸರ್, ಇನ್ನೊಂದು ವಿಚಾರ, ಈಗ ಏನು ಹಳೆ ಮೈಸೂರು ಭಾಗದಲ್ಲಿ ನೀವು ಹೆಚ್ಚು ರಾಜಕೀಯವನ್ನು ಹತ್ತಿರದಿಂದ ನೋಡಿದ್ದೀರಾ. ಫಿಫ್ಟಿ ಫಿಫ್ಟಿ ಹಗರಣಕ್ಕೆ ಸಂಬಂಧಪಟ್ಟಾಗೆ ಏನು ಹೆಸರುಗಳು ಕೇಳಿಬಂತು, ಏನೇನು ಆರೋಪಗಳು ಕೇಳಿಬಂತು, ಅದೆಲ್ಲವನ್ನು ಕೂಡ ನೀವು ಅಬ್ಸರ್ವ್ ಮಾಡಿದ್ದೀರಾ. ಈ ಮೂಡ ವಿಚಾರದಲ್ಲಿ ನಿಮ್ಮ ಅನಿಸಿಕೆ ಏನಿದೆ ಅಂತ, ಈ ಫಿಫ್ಟಿ ಫಿಫ್ಟಿ ಹಗರಣದ ಬಗ್ಗೆ ಆಗಿರ್ಬೋದು, ಈ ರೀತಿ ಕೇಳಿಬಂದ ಮಾತುಗಳ ಬಗ್ಗೆ ಆಗಿರ್ಬೋದು, ನಿಮ್ಗೇನು ಅನ್ಸುತ್ತೆ ಅಂತ ಒಪಿನಿಯನ್ ಪರ್ಸ್ನಲ್ ಆಗಿ?
ನೋಡಿ, ಮೈಸೂರು ನಗರ ಪ್ರಾಧಿಕಾರ ಮೂಡಾದಲ್ಲಿ ಐವತ್ತು ಐವತ್ತು ಅನುಪಾತ ಏನಿದೆ, ಇದು ಪ್ರಾರಂಭ ಆದಂತಹ ಸಂದರ್ಭದಲ್ಲೂ ಚರ್ಚೆಗಳನ್ನ ನಾವು ಮಾಡ್ತಾಯಿದ್ದೀವಿ. ನಾನು ಅನೇಕ ಸಂದರ್ಭಗಳಲ್ಲಿ ಸಭೆಯಲ್ಲೇ ಹೇಳಿದ್ದೇನೆ, ಐವತ್ತು ಐವತ್ತು ಅನುಪಾತಕ್ಕೆ ಸ್ಪಷ್ಟವಾದಂತಹ ಮಾರ್ಗಸೂಚಿಗಳನ್ನ ನಾವು ಸಿದ್ಧ ಮಾಡ್ಕೋಬೇಕು. ರೈತರು ನಮ್ಮ ಬಳಿ ಬಂದು ಅಭಿವೃದ್ಧಿಪಡಿಸುವಂಥದ್ದಕ್ಕೆ ಜಮೀನು ಎಲ್ಲಿ ಭೂಸ್ವಾಧೀನ ಮಾಡ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಯಾಕಂದರೆ ಭೂಸ್ವಾಧೀನ ಮಾಡಿದಾಗ ಅದಕ್ಕೆ ದುಪ್ಪಟ್ಟು ಮೂರು ಪಟ್ಟು ನಾವು ದುಡ್ಡು ಕೊಡಬೇಕು ಹೊಸ ಕಾನೂನು ಬಂದಿದ್ದ ಮೇಲೆ. ಐವತ್ತು ಐವತ್ತು ಅನುಪಾತ ಪರಸ್ಪರ ಒಪ್ಪಂದದ ಮೇಲೆ ಬಂದು ಸೇರಿಕೊಂಡಾಗ ನಾವು ಅಭಿವೃದ್ಧಿ ಮಾಡಿ ಅವ್ರಿಗೆ ಅಭಿವೃದ್ಧಿ ಪಡೆದಿರುವಂತಹ ಭಾಗ ಅವ್ರಿಗೆ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂತದ್ದು ನಾವು ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಇದಕ್ಕೆ ನಿಯಮಾವಳಿ ಮಾಡಿ ಅಂತ ನಾನು ಹೇಳ್ಕೊಂಡ್ಬಂದಿದ್ದೇನೆ. ಕೆಲವು ಸಂದರ್ಭಗಳಲ್ಲಿ ಇದನ್ನು ಹೇಳಿದ್ದೀನಿ ನಾನು, ಭೂಸ್ವಾಧೀನ ಪಡಿಸ್ಕೊಂಡಿರುವಂಥ ಜಮೀನಿಗೆ ಭೂಮಾಲೀಕರಿಗೆ ಅವರ ಮುಂದೆ ಇರುವಂಥ ಒಂದೇ ಒಂದು ಏನು ಅವಕಾಶ, ನ್ಯಾಯಾಲಯದ ಮೊರೆ ಹೋಗಿ ಹೆಚ್ಚಿನ ಪರಿಹಾರ ಕೇಳ್ಬೋದು ವಿನ ಅವರು ಐವತ್ತೈವತ್ತು ತೊಗೊಳಕ್ಕಾಗಲ್ಲ. ಇದು ಅನೇಕ ಲೋಪಗಳು ಯಾವ್ಯಾವ ಸಂದರ್ಭದಲ್ಲಿ ಆಗಿದೆ ಅನ್ನೋದನ್ನು ನಾವು ನೋಡಿದಂತಹ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಗುರಿಯಾಗಿಟ್ಕೊಂಡು, ಯಾಕಂದರೆ ಮಾನ್ಯ ಮುಖ್ಯಮಂತ್ರಿಗಳು ನೇರವಾಗಿ ಇದರಲ್ಲಿ ಹಸ್ತಕ್ಷೇಪ ಮಾಡಿಲ್ಲ, ಹಾಗಿದ್ರೂ ಆ ಕುಟುಂಬದ ಹದಿನಾಲ್ಕು ನಿವೇಶನಕ್ಕೆ ಸೀಮಿತವಾಗಿ ಮೂಡ ಹಗರಣ ಮಾತಾಡ್ತಾ ಇದ್ದೀವಿ. ಸಾವಿರಾರು ನಿವೇಶನಗಳು ಐವತ್ತೈವತ್ತನಲ್ಲಿ ಏನು ಕೊಟ್ಟಿದ್ದಾರೆ, ಈ ಎಲ್ಲ ನಿವೇಶನಗಳು ಮುಟ್ಗೋಲು ಹಾಕ್ಕೋಬೇಕು, ರದ್ದು ಮಾಡಬೇಕು. ಮೂರು ತನಿಖಾ ತಂಡಗಳು ಇವತ್ತು ಕೆಲಸ ನಿರ್ವ ಕಾರ್ಯನಿರ್ವಹಿಸ್ತಾ ಇದೆ. ಒಂದು ಇ ಡಿ ಆಗಿರ್ಬೋದು, ಅಥವಾ ಲೋಕಾಯುಕ್ತ ಆಗಿರ್ಬೋದು, ಅಥವಾ ನ್ಯಾಯಾಂಗ ಕಮಿಷನ್ ಆಗಿರ್ಬೋದು. ಇವರು ಕೊಡುವಂತಹ ವರದಿ ಆಧರಿಸಿ ಯಾರಿಗಾದರೂ ಕ್ರಮಬದ್ಧವಾಗಿ ಕಾನೂನುಬದ್ಧವಾಗಿ ಸಲ್ಲಿಸಬೇಕಾಗಿರೋ ಕೊಡಬೇಕಾಗಿರೋ ನಿವೇಶನ ಆಗಿದ್ದರೆ ಅವ್ರಿಗೆ ಗೌರವ ಗೌರವದಿಂದ ಕೊಡುವಂಥ ಕೆಲಸ ಆಗಲಿ, ಇಲ್ಲ ಮುಟ್ಗೋಲು ಹಾಕೊಳ್ಳುವಂಥ ಕೆಲಸ ಮಾಡಲಿ. ಇವತ್ತು ಮೂರು ತನಿಖಾ ಏಜೆನ್ಸಿಗಳು ಕೆಲಸ ಮಾಡ್ತಾ ಇರೋದ್ರಿಂದ ಅಧಿಕಾರಿಗಳಿಗೂ ಗೊಂದಲ ಆಗಿದೆ, ಯಾರಿಗೆ ಏನು ಮಾಹಿತಿ ಕೊಡಬೇಕು, ಯಾರಿಗೆ ಏನು ಮಾಹಿತಿ ಕೊಡಬಾರ್ದು ಅನ್ನೋ ಸ್ಪಷ್ಟತೆ ನಮ್ಮಲ್ಲಿ ಇಲ್ಲ. ಕಳೆದ ಏಳನೇ ತಾರೀಕು ಒಂದು ಸಭೆ ಆಯಿತು, ಈಗ ನಾಳೆ ಒಂದು ಸಭೆ ಕರೆದಿದ್ದಾರೆ. ಆದರೆ ನಾನು ಈಗಾಗಲೇ ಪತ್ರ ಬರೆದಿದ್ದೇನೆ, ಜ್ಯೇಷ್ಠತೆ ಆಧಾರದ ಮೇಲೆ ಎಲ್ಲ ವಿಷಯಗಳು ಬರಬೇಕು, ಜ್ಯೇಷ್ಠತೆ ಆಧರಿಸಿ ನಾವು ಕ್ರಮಗಳನ್ನ ತಗೋಬೇಕು. ಎಲ್ಲಿ ಬಡಾವಣೆಗಳ ರಚಿಸುವಂತಹ ನಕ್ಷೆ ಆಗಿರ್ಬೋದು, ರಚಿಸಿರುವಂಥ ಬಡಾವಣೆಗಳಲ್ಲಿ ನಿವೇಶನ ಮಂಜೂರು ಮಾ ಇದು ಹಂಚಿಕೆ ಮಾಡುವಂಥದ್ದು ಇರ್ಬೋದು, ಬಿಡುಗಡೆ ಮಾಡುವಂಥದ್ದು, ಅಥವಾ ಕಟ್ಟಡ ಕಟ್ಟುವಂಥದ್ದಕ್ಕೆ ನಕ್ಷೆ ಅನುಮೋದನೆ ಮಾಡುವಂಥದ್ದು ಇರ್ಬೋದು. ಇದು ನಮ್ಮ ಮೇಲೆ ಜವಾಬ್ದಾರಿ ಇದ್ರೂ ಅದು ಆಯುಕ್ತರು ಅಥವಾ ಅಧಿಕಾರಿಗಳು ಮಾಡೋಕ್ಕೆ ಸಾಧ್ಯ ಇಲ್ಲ, ಪ್ರಾಧಿಕಾರ ಮಾಡಬೇಕು. ಪ್ರಾಧಿಕಾರಕ್ಕೆ ಇರುವಂಥದ್ದು ಪ್ರತಿ ತಿಂಗಳು ಒಂದು ಸಭೆ ಕರಿಬೇಕು. ಸಾವಿರಾರು ಅರ್ಜಿಗಳು ಈಗ ನಮ್ಮಲ್ಲಿ ಹಂಗೆ ಬಿದ್ದೋಗಿದೆ. ಆ ಕಾರಣದಿಂದ ಮೈಸೂರಿನ ಸುತ್ತ ನಕ್ಷೆ ಅನುಮೋದನೆ ಅಲ್ಲದೆ ಕಾನೂನು ವಿರುದ್ಧವಾಗಿ ಬಡಾವಣೆಗಳ ರಚನೆ ಆಗ್ತಾಯಿದೆ. ಅನಧಿಕೃತ ಬಡಾವಣೆಗಳಿಗೆ ನಾವೇ ಅವಕಾಶ ಮಾಡಿಕೊಟ್ಬಿಡ್ತಾ ಇದ್ವಿ. ಸೊ ಈ ಕಾರಣದಿಂದ ನಮಗೇನಾಗುತ್ತೆ ಅಂದರೆ, ನಿಗಾವಹಿಸಿ ನಾವು ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಿದ್ರೂ ನಮ್ಮ ಮೇಲೆ ಇರುವಂಥ ಒತ್ತಡನ ನಾವು ಕಮ್ಮಿ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ. ಆ ಕಾರಣದಿಂದ ನಾಳೆ ಇರುವಂಥ ಸಭೆಯಲ್ಲೂ ನಾನು ಮಾತಾಡ್ತೀನಿ, ನಾನು ಪತ್ರ ಬರ್ದೀನಿ, ಇದರ ಸಂಪೂರ್ಣವಾದಂಥ ಮಾಹಿತಿ ಸಭೆ ಮುಂದೆ ಮಂಡಿಸಿ ಅಂತ. ಸೊ ಇದಾದರೆ ಮಾತ್ರ ನಾವು ಒಂದು ಸ್ಟ್ರೀಮ್ಲೈನ್ ಮಾಡಿ ಕೆಲಸ ಮಾಡೋಕ್ಕಾಗುತ್ತೆ. ಒಂದು ಅಭಿನಂದನೆ ಸಲ್ಲಿಸಬೇಕಾಗುತ್ತೆ. ಏನು ಪ್ರಾಧಿಕಾರ ರಚಿಸಿರುವಂಥ ಬಡಾವಣೆ ಅಥವಾ ಪ್ರಾಧಿಕಾರದ ಅನುಮೋದನೆ ಪಟ್ಟು ರಚಿಸಿರುವಂಥ ಖಾಸಗಿ ಬಡಾವಣೆಗಳು ಐದು ವರ್ಷದ ಒಳಗಾಗಿ ಅದನ್ನು ಪೂರ್ಣಗೊಂಡು ಸ್ಥಳೀಯ ಸಂಸ್ಥೆಗೆ ನಾವು ಕೊಡಬೇಕು. ಸ್ಥಳೀಯ ಸಂಸ್ಥೆ ಅಂದಾಗ ಕಾರ್ಪೊರೇಷನ್ ಒಂದೇ ಅಲ್ಲ, ಗ್ರಾಮ ಪಂಚಾಯತಿ ಇರ್ಬೋದು, ಪಟ್ಟಣ ಪಂಚಾಯತಿ ಇರ್ಬೋದು, ತಾಲೂಕು ಪಂಚಾಯತಿ ಇರ್ಬೋದು. ಇವುಗಳಿಗೆ ನಾವು ಹಸ್ತಾಂತರ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ನಿರ್ವಹಣೆ ಮಾಡುವಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಆದರೆ ಕೇಂದ್ರೀಕೃತವಾಗಿ ಪ್ರಾಧಿಕಾರ ನನಗೆ ಬಂದ ಕಂದಾಯನೂ ನನಗೆ ಬರಬೇಕು, ಅನುಮೋದನೆ ನಾನೇ ಮಾಡ್ತೀನಿ, ನಕ್ಷೆನೂ ನಾನೇ ಮಾಡಿಕೊಡ್ತೀನಿ ಅಂತ ಹೇಳಿದಾಗ ಆ ಒತ್ತಡದಲ್ಲಿ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಇದನ್ನು ನಾವು ನೋಡಿದಂತಹ ಸಂದರ್ಭದಲ್ಲಿ ಐವತ್ತು ಐವತ್ತು ಅನುಪಾತ ಅಥವಾ ವಿವೇಚನ ಕೋಟದಲ್ಲಿ ಹಂಚಿಕೆ ಆಗಿರುವಂಥ ನಿವೇಶನಗಳು ಕ್ರೀಡಾಪಟುಗಳಿಗೆ, ನಮ್ಮ ಎಕ್ಸ್ ಸರ್ವಿಸ್ಮೆನ್ಗೆ ನಾವು ಕೊಟ್ಟಿರುವ ಕೊಡಬೇಕಾಗಿರುವಂಥದ್ದು, ಅಥವಾ ಯಾರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಥವಾ ರಾಜ್ಯ ಮಟ್ಟದಲ್ಲಿ ಪುರಸ್ಕೃತ ಅಭ್ಯರ್ಥಿಗಳಿದ್ದಾರೆ ಅವರಿಗೆ ನಿವೇಶನ ಕೊಡುವಂಥದ್ದು ನಮ್ಮಲ್ಲಿ ಕಾಯ್ದೆನಲ್ಲೇ ಇದೆ. ಆದರೆ ಅದನ್ನು ಕಾಲ ಕಾಲಕ್ಕೆ ನಾವು ಕೊಡುವಂಥ ಕೆಲಸ ಆಗಬೇಕು. ಈಗ ಇದನ್ನು ಎಷ್ಟೋ ವರ್ಷದಿಂದ ಕೊಡದೆ ಎಲ್ಲನೂ ಒಂದೇ ಕಡೆ ಕೊಡಬೇಕು, ಏನು ಮಾಡಬೇಕು ಅನ್ನೋದು ಮಾಡ್ಕೊಂಡು ಹೋದಾಗ ಇದು ವ್ಯತ್ಯಾಸಗಳಾಗುತ್ತೆ. ಯಾವ ಬಡಾವಣೆಯಲ್ಲಿ ನಾವು ರಚನೆ ಮಾಡ್ತೀವಿ ಬಡಾವಣೆ ನೂರು ನಿವೇಶನಗಳಲ್ಲಿ ನಮಗೆ ಈ ತೊಂಬತ್ತು ನಿವೇಶನಗಳ ಹಂಚಿಕೆ ಮಾಡುವಂಥ ಅವಕಾಶ ಇದೆ. ಹತ್ತು ನಿವೇಶನಗಳಲ್ಲಿ ಜಿ ಕ್ಯಾಟಗರಿ ಇರ್ಬೋದು, ಹೆಚ್ ಕ್ಯಾಟಗರಿ ಇರ್ಬೋದು, ಅಥವಾ ಬೇರೆ ಬೇರೆ ಕ ಅಂಗವಿಕಲರಾಗಿರ್ಬೋದು, ನೌಕರರು, ಸರ್ಕಾರಿ ನೌಕರರಾಗಿರ್ಬೋದು, ಅವ್ರಿಗೆಲ್ಲರಿಗೂ ಕೋಟ ಅನ್ನೋದು ಇದೆ. ಆ ಕೋಟನ ಆ ಬಡಾವಣೆಗೆ ಸೀಮಿತವಾಗಿ ಮಾಡುವಂಥ ಕೆಲಸ ಮಾಡಿದ್ರೆ ಮಾತ್ರ ಪ್ರಾಧಿಕಾರ ತನ್ನ ಹೆಸರನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ. ಸೊ ಇದು ಬರುವಂಥ ದಿನಗಳಲ್ಲಿ ಸ್ಪಷ್ಟತೆಯಿಂದ ನಾವು ಆ ಸಂಸ್ಥೆಯನ್ನು ಬೆಳೆಸುವಂಥ ಕೆಲಸ ಮಾಡಬೇಕು.
ಸರ್, ಇನ್ನೊಂದೇನೆಂದ್ರೆ ಈಗ ಏನು ಸಿದ್ದರಾಮಯ್ಯನವರ ಪತ್ನಿಯವರ ಹೆಸರು ಕೇಳ್ಬಂತು, ನಿಮ್ಮ ಕೆಸರೆಯಲ್ಲೇ ಕೇಳ್ಬಂದಿದ್ದು ನಿಮ್ಮ ಇದಕ್ಕೆ ಸಂಬಂಧಪಟ್ಟಾಗೇನೆ. ಬಟ್ ಈ ಹೆಸರು ಕೇಳಿ ಬಂದಾಗ ಮುಖ್ಯಮಂತ್ರಿಗಳು ಈ ಥರ ಆಗಿದೆ ಅಂತ ಏನಾದರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು, ಈ ವಿಚಾರ ನಿಮ್ಗೆ ಏನಾದ್ರು ಹೇಳುವಂಥ ಕೆಲಸ ಮಾಡಿದ್ರಾ ಅಂತ ಆ ಟೈಮಲ್ಲಿ?
ಮುಖ್ಯಮಂತ್ರಿಗಳ ಪತ್ನಿಯವರ ಹೆಸರು ಕೂಡ ನಮ್ಗೆ ಗೊತ್ತಿರಲಿಲ್ಲ.
ಇದು ಭಾಳ ನೇರವಾಗಿ ಹೇಳ್ತೀನಿ ನಾನು. ಮಾನ್ಯ ಮುಖ್ಯಮಂತ್ರಿ ಆಗಿರ್ಬೋದು ಅಥವಾ ಅವರ ಪರವಾಗಿ ಯಾರೇ ಈ ಕಾರಣಕ್ಕೆ ನಮಗೆ ಸಂಪರ್ಕ ಮಾಡಿಲ್ಲ. ಆದರೆ ಪ್ರಾಧಿಕಾರದಲ್ಲಿ ಇದು ಸ ವಿಷಯವಾಗಿ ಬಂದಂತಹ ಸಂದರ್ಭದಲ್ಲಿ ಆವತ್ತು ನನ್ನ ಧ್ವನಿ ಇರಲಿಲ್ಲ. ಆಗಿದ್ದರೂ ನಾನು ಮಾತಾಡುವಂಥ ಸಂದರ್ಭ ಹೇಳಿದ್ದೇನೆ, ಭೂ ಮಾಲೀಕರ ಮುಂದೆ ಇರುವಂಥ ಒಂದೇ ಪರಿಹಾರ ಅವರು ಹೆಚ್ಚಿನ ಭೂ ಭೂ ಪರಿಹಾರ ಕೋರಿ ನ್ಯಾಯಾಲಯಕ್ಕೆ ಹೋಗಬೇಕು. ಐವತ್ತು ಐವತ್ತು ಅನುಪಾತದಲ್ಲಿ ನೀವು ಕೊಡೋಕ್ಕೆ ಹೋದರೆ ನಾಳೆ ಪ್ರಾಧಿಕಾರಕ್ಕೆ ನಷ್ಟ ಆಗುತ್ತೆ ಅನ್ನೋ ವಿಚಾರನ ನಾನು ಅವತ್ತು ಮಾತಾಡಿ ಇದನ್ನು ಮಂಜೂರು ಮಾಡಬಾರ್ದು ಅಂತ ಹೇಳುವಂಥ ಮಾತು ನಾನು ರಾಮದಾಸ್ ಹೇಳಿದ್ವಿ. ಅಷ್ಟಿದ್ರೂ ಅದು ಸಬ್ಜೆಕ್ಟ್ ಪಾಸ್ ಆಗಿದೆ. ಈಗ ಮಾನ್ಯ ಮುಖ್ಯಮಂತ್ರಿಗಳ ವಿಚಾರ ಬಂದಂತಹ ಸಂದರ್ಭದಲ್ಲಿ ಹದಿನಾಲ್ಕು ನಿವೇಶನಗಳು ವಾಪಸ್ ಮಾಡಿದ್ದಾರೆ. ಬೇರೆ ಯಾರು ಫಲಾನುಭವಿಗಳು ಐವತ್ತು ಐವತ್ತಲ್ಲಿ ತೊಗೊಂಡಿದ್ದಾರೆ ಅವರು ಅದೇ ಧೈರ್ಯ ತೋರಿಸ್ಬೇಕಾಗುತ್ತೆ. ಇದು ಇತ್ಯರ್ಥ ಆಗುವವರೆಗೂ ನಾವು ನಿವೇಶನ ಪ್ರಾಧಿಕಾರಕ್ಕೆ ವಾಪಸ್ ಮಾಡ್ತೀವಿ ಅನ್ನೋ ಕೆಲಸ ಮಾಡಿದ್ರೆ ಮಾತ್ರ ನಮಗೆ ನಿಷ್ಪಕ್ಷಪಾತವಾಗಿ ಒಂದು ಒಳ್ಳೆಯ ಫಲಿತಾಂಶ ನಿರೀಕ್ಷೆ ಮಾಡಿ ತನಿಖಾ ತಂಡಗಳು ಸ್ಪಷ್ಟವಾದಂಥ ಒಂದು ಅಭಿಪ್ರಾಯ ಕೊಡೋಕ್ಕೂ ಸಾಧ್ಯ ಆಗುತ್ತೆ.
ಸರ್, ಇನ್ನೊಂದು ಪ್ರಶ್ನೆ ಏನಂದ್ರೆ, ಏನು ಸರ್ಕಾರ ರಚನೆ ಆಯಿತು, congress ಸರ್ಕಾರ ವಿಧಾನಸಭಾ ಚುನಾವಣೆ ಆದ ನಂತರ ಎರಡೂವರೆ ವರ್ಷ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಾಗಿರ್ತಾರೆ, ಇನ್ನು ಎರಡೂವರೆ ವರ್ಷ ಡಿ ಕೆ ಶಿವಕುಮಾರ್ ಆಗಿರ್ತಾರೆ ಅನ್ನೋ ನಿಟ್ಟಿನಲ್ಲಿ BJP ನಾಯಕರು ಹಾಗೂ ಜೆ ಡಿ ಎಸ್ ನಾಯಕರು ಕೆಲವರು ಮಾತನಾಡೋಕೆ ಶುರು ಮಾಡಿದ್ರು. ಅದಾದ್ಮೇಲೆ ನಂತರ ಉಪಚುನಾವಣೆ ಬಂತು. ಉಪಚುನಾವಣೆ ಆದ ನಂತರ ಈಗ ಮತ್ತೆ ಅದೇ ಚರ್ಚೆ ಮುಂದುವರಿತಾ ಇದೆ ಸರ್. ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅಂತ?
ಅಂದರೆ ಒಂದು ನಾನು ಹೇಳ್ತೇನೆ, ಜೆ ಡಿ ಎಸ್ ಆಗಿರ್ಬೋದು, ತೊಂಬತ್ನಾಲ್ಕರಲ್ಲಿ ಎಂಬತ್ತ್ಮೂರಿಂದನೂ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳಾಗಿದ್ದರು. ರಾಜೀನಾಮೆ ಕೊಟ್ಟು ಚುನಾವಣೆ ಆದಂಥ ಸಲ ಮತ್ತೆ ರಾಮಕೃಷ್ಣ ಹೆಗಡೆ ಅವರಾದರು. ಆಮೇಲೆ ಎಸ್ ಆರ್ ಬೊಮ್ಮಾಯಿಯವರಾದರು, ದೇವೇಗೌಡರಾದರು, ಅದಾದಮೇಲೆ ಜೆ ಎಚ್ ಪಾಟೀಲ್ ಆದರು, ಅದಾದಮೇಲೆ ಕುಮಾರಸ್ವಾಮಿ ಇಪ್ಪತ್ತು ತಿಂಗಳು ಆಗಿ ವಚನ ಭ್ರಷ್ಟರು ಅಂದ್ಕೊಂಡ್ರು. ಇದೆಲ್ಲ ಆಯಿತು. BJP ಅಧಿಕಾರ ಬಂದಂತಹ ಸಂದರ್ಭ ಮೂರು ಮೂರು ಜನ ಮುಖ್ಯಮಂತ್ರಿಗಳಾದರು, ಸದಾನಂದ ಗೌಡರು, ಜಗದೀಶ್ ಶೆಟ್ಟರು. ಇದು ಆ ಪದ್ಧತಿ ನಮ್ಮಲ್ಲಿ ಇಲ್ಲ. ಆದರೆ ಪ್ರಜಾಪ್ರಭುತ್ವ ವ್ಯವ ವ್ಯವಸ್ಥೆಯಲ್ಲಿ ಚರ್ಚೆ ಏನಾಗಿದೆ ಏನಿಲ್ಲ ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿಲ್ಲ. ಬಹಿರಂಗವಾಗಿ ಏನು ಚರ್ಚೆ ಆಗ್ತಾಯಿದೆ ಅದನ್ನು ನಾವು ಕೇಳಿದ್ದೀವಿ. ಆದರೆ ಪ್ರಸ್ತುತ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾರೆ. ಬದಲಾವಣೆಯ ಕೂಗು ಅಥವಾ ಬದಲಾವಣೆಯ ಚರ್ಚೆ ಎಲ್ಲೂ ಆಗ್ತಾಯಿಲ್ಲ. ಆ ಹಾಗಂತ ಹೇಳಿ ಬೇರೆಯವರು ಮುಖ್ಯಮಂತ್ರಿ ಆಗಬಾರ್ದು ಅನ್ನೋದಲ್ಲ. ಸೊ ಹಾಗಾಗಿ ಅವಕಾಶ ಸಿಕ್ಕಿದಾಗ ಎಲ್ಲರಿಗೂ ಅವಕಾಶ ಸಿಕ್ಕುತ್ತೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ಚುನಾಯಿತ ಪ್ರತಿನಿಧಿ ಆಗಿರಬೇಕು. ಚುನಾಯಿತ ಪ್ರತಿನಿಧಿಯಾಗಿ ನಿಮ್ಮ ಸಂಖ್ಯೆ ಬಲದ ಮೇಲೆ ನೀವು ಸರ್ಕಾರ ರಚನೆ ಮಾಡುವಂಥದ್ದಾಗಬೇಕು. ಶಾಸಕಾಂಗ ಪಕ್ಷದ ನಾಯಕರಾಗಿ ನಾವು ಯಾರಿಗೆ ಆಯ್ಕೆ ಮಾಡ್ತೀವಿ ಅವರು ಮುಖ್ಯಮಂತ್ರಿ ಆಗಬೇಕು.
ಇಂಥದ್ದು ಇರಬೇಕಾದ್ರೆ ಯಾವಾಗ ಏನು ಬೇಕಾದ್ರೂ ಆಗ್ಬೋದು. ಇವತ್ತು ಪ್ರಸ್ತುತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ನಮ್ಮ ಮುಖ್ಯಮಂತ್ರಿ, ಅವರು ಇರೋವರೆಗೂ ನಮ್ಮ ಮುಖ್ಯಮಂತ್ರಿನೇ.
ಸರ್, ಕೊನೆಯ ಪ್ರಶ್ನೆ, ಈಗ ಹೈಕಮಾಂಡಲ್ಲಿ ಕೂಡ ಮತ್ತೆ ಸಿದ್ದರಾಮಯ್ಯನವ್ರ ಮನಸ್ಸಿನಲ್ಲೂ ಕೂಡ ಎರಡರ ಕಡೆನೂ ಕೂಡ ನಿಮ್ಮ ಹೆಸರು ಇದೆ. ಈ ಬಾರಿ ಖಂಡಿತವಾಗೂ ಸಚಿವ ಸ್ಥಾನ ಸಿಗುತ್ತೆ ಅನ್ನೋದು congress ನ ಅನೇಕ ಮುಖಂಡರ ಮಾತಾಗಿದೆ. ಮುಖಂಡರ ಪರವಾಗಿ ಮತ್ತು ಕಾರ್ಯಕರ್ತರ ಪರವಾಗಿ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಲ್ಲಿ ಪಕ್ಷದ ಒಬ್ಬ ಶಿಸ್ತಿನ ಸಿಪಾಯಿನಾಗಿ, ಯಾಕಂದರೆ ನಾವು ಬಟ್ಟೆ ಬದಲಾಯಿಸಿದಂಗೆ ಪಕ್ಷ ಬದಲಾಯಿಸೋ ಬದಲಾವಣೆ ಮಾಡುವಂತಹ ಪ್ರವೃತ್ತಿ ನಾವು ಬೆಳೆಸ್ಕೊಂಡಿಲ್ಲ. ಪಕ್ಷದ ಸಿದ್ಧಾಂತ ನಮ್ಮ ಜೀವನದಲ್ಲಿ ಆ ಅದನ್ನು ರೂಢಿಸ್ಕೊಳ್ಳುವಂಥ ಕೆಲಸ ಮಾಡಿದ್ದೀವಿ. ನಮ್ಮನ್ನು ನೋಡಿದ ತಕ್ಷಣ congress ಅಂತಾರೆ. ಸೊ ಆ ಅಷ್ಟು ಆ ಮಟ್ಟಕ್ಕೆ ಬೆಳೆದಿದ ಮೇಲೆ ಪಕ್ಷ ನನ್ನನ್ನು ಗುರುತಿಸಿ ಸ್ಥಾನಮಾನ ಕೊಡುತ್ತೆ ಅಂತ ಹೇಳಿದಾಗ ನನಗೆ ಆಗುವಂಥ ಸಂತೋಷನೇ ಬೇರೆ. ಸೊ ಈಗ ಪಕ್ಷದ ವರಿಷ್ಠರು, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳು ಎಲ್ಲರೂ ನನ್ನ ಪ ನನ್ನ ಮೇಲೆ ಒಲವು ತೋರುವಂಥದ್ದು, ಅವ್ರಿಗೆ ಕೃತಜ್ಞತನಾಗಿ ನನಗೆ ಕೊಡುವಂಥ ಜವಾಬ್ದಾರಿ ಸಾರ್ವಜನಿಕ ಹಿತಕ್ಕಾಗಿ ನಾನು ಕೆಲಸ ಮಾಡ್ತೀನಿ ಅಂತ ನಾನು ಇಷ್ಟು ಹೇಳ್ಬೋದು.
Thank you sir, thank you. ಇದಿಷ್ಟು ಏನು ಎನ್ ಆರ್ ಕ್ಷೇತ್ರದ ಶಾಸಕರಾಗಿರುವಂಥ ತನ್ವೀರ್ ಸೇಠ್ ಅವರ ಮಾತಾಗಿದೆ. ಕ್ಯಾಮ್ರಾಮನ್ ಸುಬ್ರಹ್ಮಣ್ಯ ಜೊತೆ ರವಿಕಿರಣ್, amogghakarnataka, Mysuru.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.